ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಜೂರ ಶಾಸನ ರಾಷ್ಟ್ರಕೂಟ ಮೂರನೇ ಕೃಷ್ಣನ ಮಾನವೀಯ ವಿಜಯ ಸ್ತಂಭ. ಕರ್ನಾಟಕದಿಂದ ಅತಿ ದೂರದಲ್ಲಿ ಮಧ್ಯಪ್ರದೇಶದ ಜಬ್ಬಲ್ಪುರ ಗ್ರಾಮದಲ್ಲಿ ದೊರೆತಿರುವ ಜೂರ ಕನ್ನಡ ಶಾಸನವು ರಾಷ್ಟ್ರಕೂಟ ಸಾಮ್ರಾಜ್ಯದ ವೈಭವ ಮತ್ತು ಕನ್ನಡದ ಅರಸರ ಉನ್ನತ ನೈತಿಕ ಮೌಲ್ಯಗಳಿಗೆ ಸಾಕ್ಷಿಯಾಗಿದೆ. ಸುಮಾರು ಕ್ರಿಸ್ತ ಶಕ 947 ರ ಸುಮಾರಿಗೆ ಬರೆಯಲ್ಪಟ್ಟ ಈ ಅಪೂರ್ವ ಶಾಸನವು ರಾಷ್ಟ್ರಕೂಟ ಮೂರನೇ ಕೃಷ್ಣನ ದಿಗ್ವಿಜಯದ ಸಂದರ್ಭದಲ್ಲಿ ಹೊರನಾಡಿನಲ್ಲಿ ಸ್ಥಾಪಿತವಾದ ಒಂದು ವಿಜಯಸ್ತಂಭದಂತಿದೆ. ಶಾಸನದ ಹಿನ್ನೆಲೆ ಮತ್ತು ಅನ್ವೇಷಣೆ. ರಾಷ್ಟ್ರಕೂಟರು ಕ್ರಿ.ಶ. 8ರಿಂದ 10ನೇ ಶತಮಾನದವರೆಗೆ ದಕ್ಷಿಣ ಭಾರತದ ಪ್ರಬಲ ಶಕ್ತಿಗಳಾಗಿ ಮೆರೆದವರು. ಕನ್ನಡವನ್ನು ತಮ್ಮ ಆಡಳಿತ ಭಾಷೆಯನ್ನಾಗಿ ಪರಿಗಣಿಸಿ ಸಾಹಿತ್ಯ, ಕಲೆ ಮತ್ತು ಧರ್ಮಕ್ಕೆ ಅಪಾರ ಪ್ರೋತ್ಸಾಹ ನೀಡಿದರು. ಅವರ ಆಳ್ವಿಕೆಯ ವಿಸ್ತಾರವನ್ನು, ಕನ್ನಡ ಭಾಷೆಗಿದ್ದ ಸ್ಥಾನಮಾನವನ್ನು ಈ ಜೂರ ಶಾಸನವು ಸ್ಪಷ್ಟವಾಗಿ ಎತ್ತಿ ತೋರಿಸುತ್ತದೆ. ಮಧ್ಯಪ್ರದೇಶದಲ್ಲಿ ಕನ್ನಡ ಶಾಸನವೊಂದು ದೊರೆತಿರುವುದು ರಾಷ್ಟ್ರಕೂಟರ ಆಡಳಿತ ವ್ಯಾಪ್ತಿ ಮತ್ತು ಕನ್ನಡದ ಪ್ರಸಾರಕ್ಕೆ ಉತ್ತಮ ನಿದರ್ಶನವಾಗಿದೆ. ಶಾಸನದೊಳಗಿನ ಮಾಹಿತಿ ಮತ್ತು ಅದರ ಮಹತ್ವ. ಜೂರ ಶಾಸನವು ರಾಷ್ಟ್ರಕೂಟ ಮೂರನೇ ಕೃಷ್ಣನ ಪರಾಕ್ರಮ ಮತ್ತು ವಿಶೇಷವಾಗಿ ಆತನು ಅನುಸರಿಸುತ್ತಿದ್ದ ಪರಾಂಗನ ಪುತ್ರತ್ವ, ಪರಸ್ತ್ರೀಯರನ್ನು ಮಕ್ಕಳಂತೆ ಕಾಣುವ ಮತ್ತು ಪರಾಂಗನ ಸಹೋದರತ್ವ, ಪರಸ್ತ್ರೀಯರನ್ನು ಸಹೋದರಿಯರಂತೆ ಕಾಣುವ ಗುಣಗಳನ್ನು ಕೊಂಡಾಡುತ್ತದೆ. ಈ ಶಾಸನವನ್ನು ಉಬ್ಬಿಕಾಮೈಸೆಟ್ಟಿಯ ತಮ್ಮ ತುಯ್ಯಲ ಚಂದಯ್ಯನು ಬರೆಸಿದ್ದು, ಏಚಿಮಯ್ಯ ಎಂಬುವವನು ಇದನ್ನು ಕೆತ್ತಿದ್ದಾನೆ. ಇದು ಕೇವಲ ಒಂದು ಅರಸನ ಪ್ರಶಸ್ತಿ ಶಾಸನವಾಗಿರದೆ, ರಾಷ್ಟ್ರಕೂಟರ ಕಾಲದ ಜನರು ಎತ್ತಿ ಹಿಡಿದ ಜೀವನಮೌಲ್ಯಗಳಲ್ಲಿ ಒಂದಾದ ಪರನಾರಿ ಸೋದರತ್ವಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಿದೆ. ಯುದ್ಧ ಗೆದ್ದ ನಂತರವೂ ಶತ್ರು ಪ್ರದೇಶದ ಜನರ ಮೇಲೆ, ವಿಶೇಷವಾಗಿ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗದೆ, ಅವರನ್ನು ತಾಯಿ ಸಹೋದರಿಯರಂತೆ ಕಾಣುವ ಉದಾತ್ತ ಗುಣವನ್ನು ಇದು ಸಾರುತ್ತದೆ. ಕನ್ನಡದ ಅರಸರ ಹೃದಯ ವೈಶಾಲ್ಯತೆ, ಸೌಜನ್ಯತೆ ಮತ್ತು ಸ್ವಚ್ಛಾರಿತ್ರ ಗುಣಕ್ಕೆ ಇದೊಂದು ಜೀವಂತ ಸಾಕ್ಷಿ. ಜೂರಾ ಶಾಸನದ ತಾತ್ಪರ್ಯ, ಕನ್ನಡ ಅರಸರ ಮಾನವೀಯ ಸಂದೇಶ. ಜೂರ ಶಾಸನದಲ್ಲಿರುವ ಪದ್ಯಗಳು ರಾಷ್ಟ್ರಕೂಟ ಕೃಷ್ಣನ ಸಚ್ಚಾರಿತ್ರ್ಯವನ್ನು ಅಚ್ಚುಕಟ್ಟಾಗಿ ವಿವರಿಸುತ್ತವೆ. ಸೋಲದೆ ಪರವನಿತೆಗೆ ಕಣ್ ಸೋಲದು ಮೊಲೆವಾಲ ನುಡಿ ನಡಪಿದ ತಾಯಿಂ ಮೇಲೆನೆ ಬಗೆಗುಂ ನೋಡಿರೆ ಸೋಲದು ಚಿತ್ತಂ ಪರಾಂಗನಾಪುತ್ರಕನ. ತಾತ್ಪರ್ಯ, ಅವನು ಪರಸ್ತ್ರೀಗೆ ಸೋಲುವವನಲ್ಲ. ಅವರನ್ನು ನೋಡಿದರೆ ಮೊಲೆಹಾಲನ್ನು ಕುಡಿಸಿ ಬದುಕು ನೀಡಿದ ತಾಯಿಗಿಂತ ಹೆಚ್ಚಾಗಿ ಗೌರವಿಸುತ್ತಿದ್ದ. ಎಂತಹ ಪರಿಸ್ಥಿತಿಯಲ್ಲೂ ಪರಸ್ತ್ರೀಗೆ ಆತನ ಚಿತ್ತ ಸೋತುದ್ದಿಲ್ಲವಂತೆ. ಇನ್ನೊಂದು ಪದ್ಯದಲ್ಲಿ ನೋಡಿರೆ ಪರವಧುಗೆ ಮನಂ ಕೂಡದು ನಡಪಿದ ತೋಳು ಅಂಡಾಡಿದ ಮೊಲೆ ಚಿತ್ತಂ ಪರಾಂಗನಾಪುತ್ರಕನ. ತಾತ್ಪರ್ಯ, ಪರವಧುಗಳನ್ನು ನೋಡಿದರೆ ಆತನ ಮನಸ್ಸು ಅವರತ್ತ ಸೆಳೆಯುತ್ತಿರಲಿಲ್ಲ. ಮೊಲೆಹಾಲನ್ನು ಕುಡಿಸಿ ಬಾಳಿಸಿದ ತಾಯಿಯ ನೆನಪು ಆತನ ಮನದಲ್ಲಿ ಅಚಲವಾಗಿತ್ತು. ಅವರ ಪರಸ್ತ್ರೀಯರ ಕಣ್ಣುಗಳನ್ನು, ಎತ್ತಿ ಹಿಡಿದ ತೋಳುಗಳನ್ನು, ಹಾಲುಣಿಸಿದ ಸ್ತನಗಳನ್ನು, ಗರ್ಭದಿಂದ ಬಂದ ಬಸಿರನ್ನು ಕಂಡರೂ ಆತನ ಚಿತ್ತ ಎಂದಿಗೂ ವಿಚಲಿತವಾಗಲಿಲ್ಲ.
ಅವನು ನಿಜಕ್ಕೂ ಪರಾಂಗನಾಪುತ್ರಕ, ಪರಸ್ತ್ರೀಯರನ್ನು ತಾಯಿಯಂತೆ ಕಾಣುವವನು. ಈ ಪದ್ಯಗಳು ಕನ್ನಡದ ಅರಸರು ಕೇವಲ ಯುದ್ಧ ಕೌಶಲ್ಯದಲ್ಲಿ ಮಾತ್ರವಲ್ಲದೆ ನೈತಿಕ ಮೌಲ್ಯಗಳಲ್ಲೂ ಶ್ರೇಷ್ಠರಾಗಿದ್ದರು ಎಂಬುದನ್ನು ಒತ್ತಿ ಹೇಳುತ್ತವೆ. ಇದು ಭಾರತೀಯ ಇತಿಹಾಸದಲ್ಲಿ ಯುದ್ಧ ನೀತಿಗಳ ಬಗ್ಗೆ ಒಂದು ಪ್ರಮುಖ ಒಳನೋಟ ನೀಡುತ್ತದೆ. ಶಾಸನದ ಪೂರ್ಣ ಪಾಠ. ಸ್ವಸ್ತಿ ಪರಮಭಟ್ಟಾರ ಕ ಪರಮೇಶ್ವರ ಶ್ರೀ ಪ್ರೀ ಶ್ರೀವಲ್ಲಭ ಮಹಾರಾಜಾಧಿ ರಾಜನೆಲ್ಲರ ಮರುಳನ ನೆವೆಡೆಂಗಂ ಚಲಕೆನಲ್ಲ ತಂ ವೈರಿವಿಳ ಸಮ್ಮದಗ ಜಮಲ್ಲಂ ಪರಾಂಗನಾಪು ತ್ರಂ ಗಂಡಮಾರ್ತಂಡನ ಕಾಳವ ರಿಷಂ ನೃಪತುಂಗಂ ಕಚ್ಚೆಗಂ ಶ್ರೀ ಮತ್ಕನ್ನರದೇವಂ ಕಂದ ವನಿತೆಯರ್ಕ ಗಳುಂಬಮ ಕಂಡುಂ ನೋಡ ದು ಕಣ್ಣುಡಿಯದು ಬಾಯ್ಕು ಡದು ಚಿತ್ತಂ ಪರಾಂಗನ ಪುತ್ರಕನ 1 ನದ್ರನೊಳೋರ ಸನ ಜಾಣನೆನಿಪ ಪ ಅಂಡ್ಯನ ಕುಲಮಂ ಬೇರಿಂದೆ ಬೇರಂ ಬೇರಿಂದ 2 ಸೋಲದೆ ಪರವ ನಿತೆಗೆ ಕಣ್ಸೋಲದು ಮೋ ಲೆವಾಲ ನುಡಿ ನಡಪಿದ ತಾಯಿಂ ಮೇಲೆನೆ ಬಗೆಗುಂ ನೋಡಿರೆ ಸೋಲದು ಚಿತ್ತಂ ಪರಾಂಗನಾಪುತ್ರಕನ 3 ನೋಡಿರೆ ಪರವಧುಗೆ ಮನಂ ಕೂಡದು ನಡಪಿದ ತೋಳುಂಡಾಡಿದ ಮೊಲೆ ಬ ಚಿತ್ತಂ ಪರಾಂಗನಾಪುತ್ರಕನ 4 ಸ್ವಸ್ತಿ ಉಬ್ಬಿಕಾಮೈಸೆಟ್ಟಿಯ ತಮ್ಮಂ ತುಯೇಲ ಚಂದ ಅಯಯಂ ಪ್ರಶಸ್ತಿಯಂ ಬರೆಯಿಸಿ 37 ದಂ ಬರೆದನೆ ಚಿಮ್ಮಯಂ. ಕನ್ನಡಿಗರಂತಹ ಹೃದಯ ವೈಶಾಲ್ಯತೆ ಮತ್ತು ಸಚ್ಚಾರಿತ್ರ್ಯ ಇಂದಿನ ಸಂದರ್ಭದಲ್ಲಿ ಇಂದಿಗೂ ಕನ್ನಡ ನಾಡಿನ ಜನರು ತಮ್ಮ ಅಂತಹ ವಿಶಾಲ ಹೃದಯ ಮತ್ತು ಸಹಿಷ್ಣುತೆಗೆ ಹೆಸರುವಾಸಿಯಾಗಿದ್ದಾರೆ. ಈ ಹೃದಯ ವೈಶಾಲ್ಯತೆಯು ಯುದ್ಧದಲ್ಲಿ ಗೆದ್ದ ಪ್ರದೇಶಗಳಲ್ಲಿಯೂ ಕೂಡ ಪರಸ್ತ್ರೀಯರನ್ನು ಗೌರವದಿಂದ ಕಾಣುವಂತಹ ಉನ್ನತ ಸಂಸ್ಕೃತಿಯಿಂದ ಬಂದಿದೆ. ಕನ್ನಡದ ಅರಸರು ಕೇವಲ ತಮ್ಮ ಸಾಮ್ರಾಜ್ಯಗಳನ್ನು ವಿಸ್ತರಿಸುವತ್ತ ಗಮನ ಹರಿಸದೆ ಪ್ರಜೆಗಳ ಕಲ್ಯಾಣ ಮತ್ತು ನೈತಿಕ ಮೌಲ್ಯಗಳ ಸ್ಥಾಪನೆಗೂ ಆದ್ಯತೆ ನೀಡಿದರು. ಅವರ ಆಳ್ವಿಕೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಘನತೆಗೂ ಬೆಲೆ ಇತ್ತು. ಆದರೆ ಇಂದು ಕೆಲವೊಮ್ಮೆ ಪರದೇಶಿ ಮತ್ತು ಪರವಾಸಿಗರು ನಮ್ಮ ನೆಲದಲ್ಲಿ ಅಂತಹ ವಿಶಾಲ ಹೃದಯತೆಯನ್ನು ದುರುಪಯೋಗಪಡಿಸಿಕೊಳ್ಳಲು ಪ್ರಯತ್ನಿಸುವುದು ದುರದೃಷ್ಟಕರ. ಕನ್ನಡಿಗರ ಸಹಿಷ್ಣುತೆ ಮತ್ತು ಅತಿಥಿ ಸತ್ಕಾರದ ಮನೋಭಾವವನ್ನು ತಮ್ಮ ವಿಕೃತ ಆಸೆಗಳಿಗೆ ಬಳಸಿಕೊಳ್ಳುವ ಪ್ರವೃತ್ತಿ ಅಲ್ಲಲ್ಲಿ ಕಂಡುಬರುತ್ತಿದೆ. ಇಂತಹ ಸಂದರ್ಭಗಳಲ್ಲಿ ಜೂರ ಶಾಸನದಂತಹ ಐತಿಹಾಸಿಕ ದಾಖಲೆಗಳು ನಮಗೆ ನೆನಪಿಸುತ್ತವೆ, ಕನ್ನಡಿಗರ ಮೂಲ ಸಂಸ್ಕೃತಿಯು ಹೃದಯ ವೈಶಾಲ್ಯ, ಸೌಜನ್ಯತೆ ಮತ್ತು ಶುದ್ಧ ಚಾರಿತ್ರ್ಯವನ್ನು ಒಳಗೊಂಡಿದೆ. ನಮ್ಮ ಪೂರ್ವಜರು ಹಾಕಿಕೊಟ್ಟ ಈ ಮಹಾನ್ ಮೌಲ್ಯಗಳನ್ನು ನಾವು ಸದಾ ಎತ್ತಿ ಹಿಡಿಯಬೇಕು. ಅಂದಿನ ಅರಸರು ಮತ್ತು ಇಂದಿನ ರಾಜಕೀಯ ನಾಯಕರು ಒಂದು ವ್ಯತ್ಯಾಸ. ಜೂರ ಶಾಸನವು ಅಂದಿನ ಅರಸರು ಹೊಂದಿದ್ದ ಮಾನವೀಯ ಮೌಲ್ಯಗಳು ಮತ್ತು ನೈತಿಕ ಬದ್ಧತೆಯನ್ನು ಎತ್ತಿ ತೋರಿಸುತ್ತದೆ. ಯುದ್ಧವನ್ನು ಗೆದ್ದ ನಂತರವೂ ಶತ್ರು ದೇಶದ ಪ್ರಜೆಗಳ ಮೇಲೆ, ವಿಶೇಷವಾಗಿ ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗದೆ ಗೌರವದಿಂದ ಕಾಣುವ ಗುಣವು ಅವರ ಆಡಳಿತದ ಶುದ್ಧತೆಗೆ ಕನ್ನಡಿ ಹಿಡಿಯುತ್ತದೆ. ತಮ್ಮ ಅಧಿಕಾರವನ್ನು ಜನಕಲ್ಯಾಣಕ್ಕಾಗಿ ಮತ್ತು ಸಾಮಾಜಿಕ ಸೌಹಾರ್ದಕ್ಕಾಗಿ ಬಳಸಿಕೊಂಡಿದ್ದ ಅರಸರು ತಾವು ಹಾಕಿದ ಶಾಸನಗಳ ಮೂಲಕವೂ ಉತ್ತಮ ಆಡಳಿತ ತತ್ವಗಳನ್ನು ಸಾರಿದರು. ಇದಕ್ಕೆ ವ್ಯತಿರಿಕ್ತವಾಗಿ ಇಂದಿನ ರಾಜಕೀಯದಲ್ಲಿ ಕೆಲವೊಮ್ಮೆ ಅಧಿಕಾರದ ದುರುಪಯೋಗ, ಭ್ರಷ್ಟಾಚಾರ ಮತ್ತು ವೈಯಕ್ತಿಕ ಲಾಭಕ್ಕಾಗಿ ನೈತಿಕ ಮೌಲ್ಯಗಳನ್ನು ಬದಿಗೊತ್ತುವ ಪ್ರವೃತ್ತಿ ಕಾಣಸಿಗುತ್ತದೆ.
ಅಂದಿನ ರಾಜರು ತಮ್ಮ ಸಚ್ಚಾರಿತ್ರ್ಯವನ್ನು ಜನರ ಮುಂದೆ ಸಾರಲು ಶಾಸನಗಳನ್ನು ಹಾಕಿದರೆ, ಇಂದಿನ ರಾಜಕಾರಣದಲ್ಲಿ ನೈತಿಕತೆಯ ಕುಸಿತದ ಬಗ್ಗೆ ವ್ಯಾಪಕ ಚರ್ಚೆಗಳು ನಡೆಯುತ್ತವೆ. ಇದು ಅಂದಿನ ಅರಸರಿಗೂ ಮತ್ತು ಇಂದಿನ ಕೆಲವು ರಾಜಕೀಯ ನಾಯಕರಿಗೂ ಇರುವ ವ್ಯತ್ಯಾಸವನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಜೂರ ಶಾಸನವು ಇಂದಿನ ರಾಜಕೀಯ ನಾಯಕರಿಗೆ ಆದರ್ಶಪ್ರಾಯವಾದ ಪಾಠವಾಗಿದ್ದು, ಅಧಿಕಾರವನ್ನು ನೈತಿಕತೆ ಮತ್ತು ಮಾನವೀಯತೆಯೊಂದಿಗೆ ಹೇಗೆ ಬಳಸಬೇಕು ಎಂಬುದನ್ನು ನೆನಪಿಸುತ್ತದೆ. ಜೂರ ಶಾಸನದಂತಹ ಐತಿಹಾಸಿಕ ದಾಖಲೆಗಳು ನಮ್ಮ ಕನ್ನಡ ಸಂಸ್ಕೃತಿಯ ಶ್ರೀಮಂತಿಕೆ ಮತ್ತು ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತವ ಅಮೂಲ್ಯ ರತ್ನ ಅಲ್ಲವೇ? ಮತ್ತೆ ಇಂತಹ ವಿಷಯದೊಟ್ಟಿಗೆ ಭೇಟಿಯಾಗೋಣ. ಧನ್ಯವಾದಗಳು.